ಶ್ರೀನಿವಾಸನ ದರ್ಶನಕ್ಕಾಗಿ ತಿರುಮಲೆಗೆ ಬರುವ ಭಕ್ತರಿಗೆ ವೆಂಕಟರಮಣ ದೇವರ ದರ್ಶನವೇ ಮೊದಲ ಆದ್ಯತೆ. ಆದರೆ ದೇವರ ದರ್ಶನದ ಮೊದಲು ಅಲ್ಲಿರುವ ಸ್ವಾಮಿ ಪುಷ್ಕರಣಿಯಲ್ಲಿ ತೀರ್ಥಸ್ನಾನ ಮಾಡಿ ಮಿಂದು ನಂತರ ವರಹದೇವರಿಗೆ ಕೈಮುಗಿದು ಬಳಿಕ ಶ್ರೀನಿವಾಸನ ದರ್ಶನ ಮಾಡಿದರೆ ಯಾತ್ರೆಯ ಸಂಪೂರ್ಣ ಪುಣ್ಯಫಲವು ಪ್ರಾಪ್ತಿಯಾಗುವುದು ಎಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಭಕ್ತರು ಇದನ್ನು ಬಹಳ ಶ್ರದ್ಧೆಯಿಂದ ರೂಢಿಸಿಕೊಂಡೂ ಬಂದಿದ್ದಾರೆ. ಹೌದಲ್ಲವೇ? ನಾವು ಯಾವುದೇ ದೇವಾಲಯಗಳಿಗೆ ಪ್ರವೇಶ ಮಾಡುವ ಮೊದಲು ಅಲ್ಲಿಯ ಸರೋವರ, ಕಲ್ಯಾಣಿ ಅಥವಾ ಪುಷ್ಕರಣಿಗಳಲ್ಲಿ ಕೈಕಾಲುಗಳನ್ನು ತೊಳೆದುಕೊಂಡು ಹೋಗಬೇಕೆಂಬ ಪದ್ಧತಿಯನ್ನು ನಮ್ಮ ಪೂರ್ವಜರು ಅನುಸರಿಸಿಕೊಂಡು ಬಂದಿದ್ದರು. ಕಾಲಕ್ರಮೇಣ ಇದು ಎಲ್ಲ ಸಮಯ ಸಂದರ್ಭದಲ್ಲಿ ಆಚರಿಸಿಕೊಂಡು ಬರುವುದು ಕಷ್ಟಸಾಧ್ಯವೆನಿಸಿದಾಗ ಕೊನೆಯ ಪಕ್ಷ ಪುಷ್ಕರಣಿಯ ಪವಿತ್ರ ತೀರ್ಥ ಜಲವನ್ನು ಶಿರದ ಮೇಲೆ ಪ್ರೋಕ್ಷಣೆ ಮಾಡಿಕೊಳ್ಳುವ ಸಂಪ್ರದಾಯವೂ ಆರಂಭವಾಯಿತು. ಮಂತ್ರಸ್ನಾನವೂ ಕೂಡ ತೀರ್ಥಸ್ನಾನದಷ್ಟೇ ಪ್ರಭಾವಶಾಲಿ ಎಂದು ಹಿರಿಯರು ಹೇಳುತ್ತಿದ್ದರು. ಇತ್ತೀಚಿನ ವರ್ಷಗಳಲ್ಲಿ ಹೆಚ್ಚಿನ ದೇವಾಲಯಗಳಲ್ಲಿ ಕೈಕಾಲನ್ನು ತೊಳೆದುಕೊಂಡು ದೇಗುಲವನ್ನು ಪ್ರವೇಶಿಸುವ ಕ್ರಮವನ್ನು ರೂಢಿಸಿಕೊಂಡಿದ್ದಾರೆ. ಇದು ಕೂಡ ಒಂದು ಒಳ್ಳೆಯ ಬೆಳವಣಿಗೆಯೇ ಆಗಿದೆ. ಬನ್ನಿ, ನಿಮ್ಮನ್ನು ತಿರುಮಲೆಯ ಸ್ವಾಮಿ ಪುಷ್ಕರಣಿ ತೀರ್ಥ ದರ್ಶನಕ್ಕೆ ಕೊಂಡೊಯ್ಯುತ್ತಿದ್ದೇನೆ. ಸ್ವಾಮಿ ತಿ ಪುಷ್ಕರಣಿ ತೀರ್ಥದ ವಿಶೇಷತೆಯನ್ನು ತಿಳಿಯೋಣ. ತಿರುಮಲೆಯ ಏಳನೇ ಬೆಟ್ಟವಾದ ವೆಂಕಟಾದ್ರಿಯಲ್ಲಿರುವ ಸ್ವಾಮಿ ಪುಷ್ಕರಣಿಯು ಭೂಲೋಕದ ಪುಷ್ಕರಣಿಗಳಲ್ಲೇ ಅತಿ ಶ್ರೇಷ್ಠ ಹಾಗೂ ಸ್ವಯಂಭೂ ಪುಷ್ಕರಣಿ ಎಂಬುದಾಗಿ ಪುರಾಣಗಳಲ್ಲಿ ಉಲ್ಲೇಖವಿದೆ. ದೇವನದಿಗಳಾದ ಗಂಗಾ, ಯಮುನಾ ಮತ್ತು ಸರಸ್ವತಿ ಎಂಬ ಮೂರೂ ನದಿಗಳು ಉತ್ತರ ಪ್ರದೇಶದ ಪ್ರಯಾಗದ ತ್ರಿವೇಣಿ ಸಂಗಮದಲ್ಲಿ ಸೇರುತ್ತವೆ. ಮೂರೂ ನದಿಗಳ ಸಂಗಮವಾಗುವ ಈ ತೀರ್ಥವು ಅತ್ಯಂತ ಪವಿತ್ರವಾದುದು. ಆದುದರಿಂದಲೇ ಮಹಾಕುಂಭ ಸ್ನಾನಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ದೊರಕಿದೆ. ಗಂಗೆ ಯಮುನೆಯರ ಹರಿವು ನಮಗೆ ಸ್ಪಷ್ಟವಾಗಿ ಕಂಡರೆ ಗುಪ್ತಗಾಮಿನಿಯಾಗಿರುವ ಸರಸ್ವತಿ ನದಿಯ ಹರಿವು ನಮ್ಮ ಬರಿಗಣ್ಣಿಗೆ ಗೋಚರಿಸುವುದಿಲ್ಲ. ಆದರೆ ನಂಬಿಕೆ ಮತ್ತು ಭಕ್ತಿಯ ಬಗೆಗಣ್ಣುಗಳಿಗೆ ಖಂಡಿತವಾಗಿಯೂ ಸರಸ್ವತಿಯ ಒಳಹರಿವು ವೇದ್ಯವಾಗುತ್ತದೆ. ಅದೇ ಸರಸ್ವತಿ ನದಿಯ ಆವಾಸವು ತಿರುಮಲೆಯ ಸ್ವಾಮಿ ಪುಷ್ಕರಣಿಯ ತೀರ್ಥದಲ್ಲಿದೆ.
ಸರಸ್ವತಿ ದೇವಿಗೆ ಒಮ್ಮೆ ತಾನು ಕೂಡ ಗಂಗೆಯಂತೆ ಪ್ರಕಟವಾಗಿ ಹರಿದು ಪರಮಶ್ರೇಷ್ಠ ನದಿಯಾಗಬೇಕೆಂದು ಶ್ರೀಮನ್ನಾರಾಯಣನನ್ನು ಕುರಿತು ತಪಸ್ಸು ಮಾಡುತ್ತಾಳೆ. ಇದೇ ಸಂದರ್ಭದಲ್ಲಿ ಬ್ರಹ್ಮನ ಮಾನಸ ಪುತ್ರನಾದ ಪುಲಸ್ತ್ಯ ಮುನಿಯು ಆಕೆಯನ್ನು ಕಾಣಲು ಬರುತ್ತಾನೆ. ತಪಸ್ಸಿನಲ್ಲಿ ಮಗ್ನಳಾದ ದೇವಿಯು ಪುಲಸ್ತ್ಯನ ಬರುವಿಕೆಯನ್ನು ಗಮನಿಸಲಿಲ್ಲ. ಇದರಿಂದ ಕುಪಿತನಾದ ಪುಲಸ್ತ್ಯನು ದೇವಿಯು ತನ್ನನ್ನು ಕಡೆಗಣಿಸಿದಳೆಂದು ಬಗೆದು ಕೋಪಾವೇಶದಿಂದ ಆಕೆಗೆ, ನೀನೆಂದೂ ಗಂಗಾ ನದಿಯಂತೆ ಪ್ರಕಟವಾಗಲಾರೆ ಎಂದು ಶಪಿಸಿಯೇ ಬಿಟ್ಟನು. ಪುಲಸ್ತ್ಯನ ಕ್ರೋಧಾಗ್ನಿಯ ಶಾಪಕ್ಕೆ ಸರಸ್ವತಿಯು ಧ್ಯಾನದಿಂದ ಎಚ್ಚೆತ್ತು ಅವನಿಗೆ ಆತನ ತಪ್ಪನ್ನು ತಿಳಿಸಿ ಹೇಳಿದಳು. ಮತ್ತೆ ವಿನಾಕಾರಣವಾಗಿ ತನಗೆ ಶಾಪ ನೀಡಿದ್ದಕ್ಕಾಗಿ ಆಕೆಯು ಆತನಿಗೆ ಪ್ರತಿಶಾಪವನ್ನು ನೀಡುತ್ತಾಳೆ. ನಿನ್ನ ವಂಶಸ್ಥರೆಲ್ಲರೂ ರಾಕ್ಷಸರಾಗಿ ಹುಟ್ಟಲಿ ಎಂದು ಮರುಶಾಪ ಕೊಡುತ್ತಾಳೆ. ಪುಲಸ್ತ್ಯನಿಗೆ ಕೋಪದ ಆವೇಶದಲ್ಲಿ ತಾನು ಎಲ್ಲಿ ಎಡವಿದೆ ಎಂಬುದರ ಅರಿವಾಯಿತು. ತನ್ನ ತಪ್ಪಿನ ಅರಿವಾಗಿ ತನ್ನದು ತಪ್ಪಾಯಿತೆಂದು ಶರಣಾಗಿ ಪರಿಪರಿಯಾಗಿ ಬೇಡಿಕೊಂಡನು. ಸರಸ್ವತಿಯು ಆತನಿಗೆ, ನಿನ್ನ ವಂಶದಲ್ಲಿ ರಾಕ್ಷಸರು ಜನಿಸುವುದಂತೂ ಸತ್ಯ. ತ್ರೇತಾಯುಗದಲ್ಲಿ ಶ್ರೀನಾರಾಯಣನು ರಾಮಾವತಾರವನ್ನೆತ್ತಿದಾಗ ನಿನ್ನ ವಂಶದಲ್ಲಿ ಪರಮಶ್ರೇಷ್ಠ ವಿಷ್ಣು ಭಕ್ತನೊಬ್ಬನು ಜನಿಸುತ್ತಾನೆ. ದೇವಿಯ ಶಾಪದಂತೆ ಪುಲಸ್ತ್ಯನ ವಂಶದಲ್ಲಿ ರಾವಣ, ಕುಂಭಕರ್ಣ ಮೊದಲಾದ ರಾಕ್ಷಸರು ಜನಿಸಿದರು. ದೇವಿ ನೀಡಿದ ವರದಂತೆ ಪರಮ ವಿಷ್ಣು ಭಕ್ತನಾಗಿ ವಿಭೀಷಣನು ಜನಿಸಿ ರಾಮಚಂದ್ರನ ಪರಮ ಆಪ್ತಮಿತ್ರನೆನಿಸಿದನು. ಸರಸ್ವತಿ ದೇವಿಯ ಮನದಾಸೆ ಫಲಿಸದ ಕಾರಣ ಆಕೆ ಪುನಃ ಶ್ರೀಹರಿಯನ್ನು ಕುರಿತು ತಪಸ್ಸು ಮಾಡುತ್ತಾಳೆ. ಆಕೆಯ ತಪಸ್ಸಾಧನೆಗೆ ಒಲಿದು ನಾರಾಯಣನು ಪುಲಸ್ತ್ಯನ ಶಾಪದ ನಿಮಿತ್ತ ನೀನು ಗಂಗಾ ನದಿಯಂತೆ ಪ್ರಕಟವಾಗಿ ಹರಿಯದಿದ್ದರೇನಂತೆ, ನೀನು ಪರಮಶ್ರೇಷ್ಠ ಪಾಪನಾಶಿನಿಯಾಗಿ ಸ್ವಾಮಿ ಪುಷ್ಕರಣಿಯಾಗಿ ನನ್ನ ಸಾನ್ನಿಧ್ಯದಲ್ಲೇ ಇರುವಿಯಂತೆ. ನಿನ್ನ ಆವಾಸವಿರುವ ಈ ಸ್ವಯಂಭೂ ಪುಷ್ಕರಣಿಯು ಜಗತ್ತಿನ ಎಲ್ಲ ಪುಷ್ಕರಣಿಗಿಂತಲೂ ಪರಮಶ್ರೇಷ್ಠ ಎನಿಸುವುದು. ನಾನು ಕೂಡ ಈ ದಿವ್ಯ ತೀರ್ಥದಲ್ಲಿ ಮಿಂದೇಳುವೆನು ಎಂದು ಅನುಗ್ರಹಿಸುತ್ತಾನೆ. ನನ್ನ ದರ್ಶನಕ್ಕೆ ಬರುವ ಭಕ್ತರೆಲ್ಲರೂ ಮೊದಲು ಸ್ವಾಮಿ ಪುಷ್ಕರಣಿಯಲ್ಲಿ ತೀರ್ಥ ಸ್ನಾನ ಮಾಡಿ ದೇಹ ಹಾಗೂ ಮನಸ್ಸಿನಿಂದ ಶುದ್ಧರಾಗಿ ಮತ್ತೆ ನನ್ನ ದರ್ಶನ ಪಡೆಯುವವರಾಗಲಿ. ಆಗ ಅವರಿಗೆ ತೀರ್ಥ ಸ್ನಾನದ ಪುಣ್ಯ ವಿಶೇಷದೊಂದಿಗೆ ನನ್ನ ಅನುಗ್ರಹವೂ ಆಗುವುದು ಎಂದು ಅಭಯ ನೀಡಿದನು. ತಾನು ನುಡಿದಂತೆ ಶ್ರೀಹರಿಯು ಅವಳನ್ನು ತನ್ನ ಸಾನ್ನಿಧ್ಯದಲ್ಲೇ ಪರಮ ಪವಿತ್ರ ಸ್ವಾಮಿ ಪುಷ್ಕರಣಿಯನ್ನಾಗಿ ಮಾಡಿದನು.
ಈ ಸ್ವಾಮಿ ಪುಷ್ಕರಣಿಯಲ್ಲಿ ಸರಸ್ವತಿ ದೇವಿಯ ಸಾನ್ನಿಧ್ಯದ ಜೊತೆಗೆ ವಿರಜಾದೇವಿಯ ಆವಾಸವೂ ಇದೆ. ವಿರಜೆ ಎಂದರೆ ಲಕ್ಷ್ಮೀದೇವಿಯೇ ಆಗಿದ್ದಾಳೆ. ಕಲಿಯುಗದಲ್ಲಿ ನಾರಾಯಣನು ಶ್ರೀನಿವಾಸನ ಅವತಾರವನ್ನೆತ್ತಿದಾಗ ವೈಕುಂಠದಿಂದ ಮಹಾಲಕ್ಷ್ಮಿಯು ಶ್ರೀನಿವಾಸನನ್ನು ಹಿಂಬಾಲಿಸಿಕೊಂಡು ಬಂದು ಪುಷ್ಕರಣಿಯ ಮಧ್ಯಭಾಗದಲ್ಲಿ ಆವಾಸವಾಗಿದ್ದಾಳೆ. ವೆಂಕಟೇಶನ ಸಾನ್ನಿಧ್ಯದಿಂದ ಈ ಸ್ವಾಮಿ ಪುಷ್ಕರಣಿಯಲ್ಲಿ ಸರಸ್ವತಿ ಮತ್ತು ವಿರಜೆ ಎಂಬೆರಡು ದೇವನದಿಗಳು ಸೇರಿ ಇಲ್ಲಿಯ ತೀರ್ಥ ಬಹಳ ಪವಿತ್ರವಾಗಿದೆ. ಸರಸ್ವತಿ ದೇವಿಯ ಸಾನ್ನಿಧ್ಯವಿರುವ ಸರೋವರದ ಮಧ್ಯಭಾಗದಲ್ಲಿ ಒಂದು ಸುಂದರವಾದ ಗುಡಿಯಿದೆ. ಈ ಪುಷ್ಕರಣಿಯ ಎಂಟೂ ದಿಕ್ಕುಗಳಲ್ಲೂ ಅಷ್ಟದಿಕ್ಪಾಲಕರ ತೀರ್ಥಗಳಿವೆ. ಉತ್ತರ ದಿಕ್ಕಿನಲ್ಲಿ ಕುಬೇರ ತೀರ್ಥವಿದೆ. ಇದರ ಎಡಕ್ಕೆ ವ್ಯಾಸರಾಯರ ತೀರ್ಥವಿದೆ. ವ್ಯಾಸರಾಯರು ಹನ್ನೆರಡು ವರ್ಷಗಳ ಕಾಲ ತಿರುಮಲೆಯಲ್ಲಿ ನೆಲೆಸಿ ಪ್ರತಿದಿನ ಸ್ವಾಮಿ ಪುಷ್ಕರಣಿಯಲ್ಲಿ ಮಿಂದು ಸಂಧ್ಯಾವಂದನೆ ಮಾಡುತ್ತಿದ್ದರು. ವ್ಯಾಸರಾಯರ ಗುಡಿಯ ಮುಂದೆ ಗಾಲವ ಮುನಿಯ ತೀರ್ಥವಿದೆ. ಭಕ್ತ ಮಾರ್ಕಾಂಡೇಯ ತೀರ್ಥ ಮೊದಲಾದ ಇನ್ನೂ ಹಲಕೆಲವು ತೀರ್ಥಗಳಿವೆ. ಪಶ್ಚಿಮದ ವರಾಹ ದೇಗುಲಕ್ಕೆ ಅಭಿಮುಖವಾಗಿ ಕೈಮುಗಿದು ನಿಂತಿರುವ ಆಂಜನೇಯನ ಮೂರ್ತಿಯೂ ಇದೆ. ದಕ್ಷಿಣದಲ್ಲಿ ಯಮತೀರ್ಥ, ವಾಯುವ್ಯದಲ್ಲಿ ವರುಣತೀರ್ಥ, ಆಗ್ನೇಯದಲ್ಲಿ ಅಗ್ನಿತೀರ್ಥ, ನೈಋತ್ಯ ದಿಕ್ಕಿನಲ್ಲಿ ವಸಿಷ್ಠ ತೀರ್ಥವೂ ಇದೆ. ಮಾರ್ಗಶಿರ ಮಾಸದ ಮುಕ್ಕೋಟಿ ದ್ವಾದಶಿಯ ದಿನ ಇಲ್ಲಿ ಲಕ್ಷ್ಮೀ ಸಹಿತ ಶ್ರೀನಿವಾಸನ ಸಾನ್ನಿಧ್ಯವಿರುತ್ತದೆ. ಭೂಮಂಡಲದ ಮೂರುವರೆ ಕೋಟಿ ತೀರ್ಥಗಳು ಬಂದು ಈ ಸ್ವಾಮಿ ಪುಷ್ಕರಣಿ ತೀರ್ಥದಲ್ಲಿ ಸೇರಿಕೊಳ್ಳುತ್ತವೆ. ಸ್ವಾಮಿ ಪುಷ್ಕರಣಿ ತೀರ್ಥದ ದಿವ್ಯತೆಯನ್ನು ಹೆಚ್ಚಿಸಲು ಸ್ವತಃ ವಿಷ್ಣುವೇ ಈ ದಿನ ಎಲ್ಲ ತೀರ್ಥಗಳು ಸ್ವಾಮಿ ಪುಷ್ಕರಣಿಯಲ್ಲಿ ಸೇರಿಕೊಳ್ಳಲು ತೀರ್ಥಗಳಿಗೆ ಆದೇಶ ಮಾಡಿದ್ದನು ಎಂಬುದು ಪುರಾಣಗಳ ಉಲ್ಲೇಖ. ಎಂತಹ ಅದ್ಭುತವಾದ ಪರಿಕಲ್ಪನೆಯಲ್ಲವೇ ಇದು! ಇದರಿಂದಾಗಿ ತೀರ್ಥ ಸ್ನಾನಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಉಂಟಾಗಿದೆ. ಪುಷ್ಕರಣಿಯ ಎಂಟು ದಿಕ್ಕುಗಳಲ್ಲೂ ಇರುವ ತೀರ್ಥಗಳಿಗೆ ಅವುಗಳದ್ದೇ ಆದ ಮಹತ್ವವಿದೆ. ಹಾಗೆಂದು ಭಕ್ತರಿಗೆ ಎಲ್ಲ ತೀರ್ಥಗಳಲ್ಲೂ ಸ್ನಾನ ಮಾಡುವ ಅವಕಾಶವಿಲ್ಲ. ಪುಷ್ಕರಣಿಯ ವಾಯುವ್ಯ ಭಾಗದಲ್ಲಿ ವರುಣ ತೀರ್ಥದಲ್ಲಿ ಮಾತ್ರ ಸಾರ್ವಜನಿಕರ ತೀರ್ಥ ಸ್ನಾನಕ್ಕಾಗಿ ಪುಷ್ಕರಣಿಯನ್ನು ಮುಕ್ತವಾಗಿರಿಸಿದೆ. ಸುರಕ್ಷತೆ, ಸ್ವಚ್ಛತೆ ಹಾಗೂ ಪವಿತ್ರತೆಯನ್ನು ಕಾಪಾಡಿಕೊಳ್ಳುವ ದೃಷ್ಟಿಯಿಂದ ಉಳಿದೆಲ್ಲ ತೀರ್ಥ ಸ್ನಾನಕ್ಕೆ ಆಡಳಿತ ಮಂಡಳಿಯು ನಿರ್ಬಂಧ ಮಾಡಿದೆ. ದಿನಾಲು ಲಕ್ಷಾಂತರ ಭಕ್ತರು ನೀರಿನಲ್ಲಿ ಸ್ನಾನ ಮಾಡಿದರೂ ನೀರು ಸ್ಫಟಿಕದಂತೆ ಶುದ್ಧವಾಗಿದೆ, ಒಂದಿಷ್ಟೂ ಕಲುಷಿತವಾಗಿಲ್ಲ. ನೀರನ್ನು ನೋಡುವಾಗಲೇ ಮನಸ್ಸು ತಂಪಾಗಿ ಬಿಡುತ್ತದೆ.
ತೀರ್ಥ ಸ್ನಾನದಿಂದ ಮನಸ್ಸಿನಲ್ಲಿ ಸಕಾರಾತ್ಮಕ ಶಕ್ತಿಯೊಂದಿಗೆ ಆಧ್ಯಾತ್ಮ ಭಾವ ತುಂಬಿಕೊಳ್ಳುತ್ತದೆ. ಭಕ್ತರ ನಿರ್ಮಲ ಭಕ್ತಿಗೆ ಶ್ರೀನಿವಾಸನು ಪ್ರೀತಿಯಿಂದ ದರ್ಶನ ನೀಡಿ ಅನುಗ್ರಹಿಸುತ್ತಾನೆ. ಆತ್ಮೀಯರೇ, ದೇವಾಲಯಗಳಿಗೆ ಭೇಟಿ ಕೊಡುವ ಮೊದಲು ಅಲ್ಲಿಯ ಪವಿತ್ರ ತೀರ್ಥಗಳ ವಿಶೇಷತೆಯನ್ನು ಖಂಡಿತವಾಗಿಯೂ ತಿಳಿದುಕೊಳ್ಳಿರಿ. ತಿರುಪತಿಗೆ ಹೋಗುವ ಯೋಗ ಬಂದಾಗ ಸ್ವಾಮಿ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿ ತೀರ್ಥವನ್ನು ಪ್ರೋಕ್ಷಣೆ ಮಾಡಿಕೊಂಡು ಸರಸ್ವತೀ ದೇವಿಯ ಅನುಗ್ರಹಕ್ಕೂ ಪಾತ್ರರಾಗುವಿರಂತೆ. ಈ ಎಲ್ಲ ಮಾಹಿತಿ ನಿಮಗೆ ಇಷ್ಟವೆನಿಸಿದರೆ ನನ್ನ Krishnaarpitam ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿರಿ. ಇನ್ನಷ್ಟು ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.